Audio Jungle.
Bagalkot ಜಿಲ್ಲೆ ಬಾದಾಮಿ ತಾಲೂಕಿನ ಉಗಲವಾಟ್ ಗ್ರಾಮದಲ್ಲಿ ದಿನಾಂಕ 9/3/2025 ರವಿವಾರ ರಾತ್ರಿ 9 ಗಂಟೆಗೆ ಕುರಿ ಕಳ್ಳತನ ಮಾಡಲು ಬಂದು ಕುರಿಗಾಯಿನಾದ ಶರಣಪ್ಪ ಬಸಪ್ಪ ಜಮೀನು ಕಟ್ಟಿ ಈತನನ್ನು ಕೊಲೆ ಮಾಡಿದ್ದಾರೆ. ತಕ್ಷಣ ಪೊಲೀಸ್ ಇಲಾಖೆ ಆರೋಪಿಗಳನ್ನು ಹಿಡಿಮುರಿ ಕಟ್ಟುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಘಟನೆ ನಡೆದದ್ದು ತಿಳಿದ ತಕ್ಷಣ ದಿನಾಂಕ 11/3/2025ರಂದು ಮಧ್ಯಾಹ್ನ 2 ಗಂಟೆಗೆ ಕರ್ನಾಟಕ ಕುರಿ ಮಂಡಲ ಉಪಾಧ್ಯಕ್ಷರಾದ ಕಾಶಿನಾಥ್ ಕುಡಿದಾರ್ ಮತ್ತು ಉತ್ತರ ಕರ್ನಾಟಕ ಕುರಿ ಸಂಘಟನಾ ಒಕ್ಕೂಟ ಅಧ್ಯಕ್ಷರಾದ ಶಂಕರ್ ಹಾಲಪ್ಪ ಹೆಗಡೆ ಸಾಕಿನ ಅಮ್ಮನಿಗೆ ಮತ್ತು ಬಾಳಪ್ಪ ದಡ್ಡಿ ಉಪಾಧ್ಯಕ್ಷರು ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಇದೇ ಸಂದರ್ಭದಲ್ಲಿ ಕುರಿಗಾಯಿಗಳ ಮೇಲೆ ಈ ರೀತಿ ಆಗತಕ್ಕಂಥ ಒಂದು ದೌರ್ಜನ್ಯ ಕೊಲೆ ಘಟನೆಗಳ ಬಗ್ಗೆ ತಕ್ಷಣ ಸರ್ಕಾರಕ್ಕೆ ಒಂದು ಸೂಕ್ತ ಕ್ರಮ ತೆಗೆದುಕೊಳ್ಳುವುದಕ್ಕಾಗಿ ವಿಶ್ವನಾಥ್ ಸಾಹೇಬರ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸರ್ ಇವರಿಗೆ ಮನವಿಯನ್ನು ಸಲ್ಲಿಸಿದರು. ವರದಿ ವಿನಾಯಕ್ ಚೌಲ.
ಹೋಗಿ ಭೇಟಿಯಾಗ್ತೀವಿ. ಅದನ್ನ ಮೇಲಿಂದನೂ ಸಿದ್ದರಾಮಯ್ಯ ಸಾಹೇಬ್ರ ಕಡೆಯಿಂದ ಇಳಿಸೋದಾಗ್ಲಿ, ಅದಕ್ಕೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇದು ಇಲ್ಲಾಂದ್ರೆ ಇದು ಪದೇ ಪದೇ ಆಗಾಕತ್ತಾವ.
ಪದೇ ಪದೇ ಆಗತ್ತವ್ರಿ.
ಕುರಿಗಾಯಿಗಳ ಮೇಲೆ.
ಇನ್ನೂ ಇಬ್ರು ಅದಾರ, ಅವ್ರನ್ನ ತಗೊಂತೀವಿ ಅಂತ
ಇನ್ನಿಬ್ರನ್ನ ತಗೊಂಡಾಗ ಸಮಾಧಾನ.
ಅವ್ರನ್ನ ತಗೊಂತೀವಿ ಅಂದಾರ. ಯಾರ್ರೀ ಕುರಿಗಾರರು? ಕಡ್ದಾರ ಅಂದಾರ.
ಅಲ್ರಿ, ಅವ್ರಪ್ಪಾರು ಅಂತಿಲ್ರಿ.
ಒಟ್ಟ ಇಬ್ರು ಅಂತ.
ಜಮಖಂಡ್ರ ಮನಿತನ. ನಾವು 5 ಮಂದಿ ರೀ. 5 ಮಂದಿಯಾಗ 3 ಮಂದಿಗೆ ಒಂದೊಂದ್ ಅದಾವ, ಇವ್ರಿಬ್ರಿಗೆ ಎರಡ್ ಅದಾವ. ಎರಡದಾಗಿದ್ರಾಗ ಒಂದ್ ಹೋತ್ರಿ. ನಾವು ಒಂದೊಂದ ಇಟ್ಕೊಂಡ್ ಬಾಳೆ ಮಾಡ್ತೀವ್ರಿ ಸರ್. ನಾವು ಹೊಲ್ಲಾಗ ಬಾಳೆ ಮಾಡ ಒಬ್ಬೊಬ್ರ ನೀರ್ ಹಚ್ಚೋದೈತಿ, ರಾಶಿ ಐತಿ, ಒಬ್ಬೊಬ್ರ ಬೀಳ್ತಿರ್ತಾರ್ರಿ. ನಾವ್ ಹೆಣ್ಮಕ್ಳು ಮನ್ಯಾಗ ಇರ್ತೇವ್ರಿ. ಮತ್ತ್ ಅಲ್ಲಿ ಮಾಡಿ ಹೋಗೋದು ಮನೆಗ್ ಬಂದ್ರ ನಮ್ಗೇನ್ ಗೊತ್ತಾಗತ್ರಿ ಸರ್? ನಾವ್ ಮುಂಜಾನೆ ಎದ್ದ ಹೊಲಕ್
ಮತ್ತೆ
ಮತ್ತ್ ಹೊಳ್ಳಿ ಇವನ್ ಮ್ಯಾಗ ಕೇಸ್ ಹೊಳ್ಸ್ಯಾರ, ಇವನ ಮಾಡ್ಸ್ಯಾನ ಅಂತ ಕೇಸ್ ಹೊಳ್ಸ್ಯಾರ.
ಏ ಅದೇನ ಹಾಕತ್ತನ್ವೇ ಹಂಗ ಹಂಗಂತಾರ, ಹಂಗ ನಡೀತೈತೆ ಕಾನೂನು.
ಇವನ್ ಮ್ಯಾಗ ಹೊಳ್ಸ್ಯಾರ.
ಅವ್ರ ಅಂದಂಗ ಹಾಕತ್ತ. ನೀನು ಇವ್ರು ಹೆಂಗದಾರ ಅನ್ನೋದು ಈ ಸುತ್ತಮುತ್ತ ನಿಮ್ಮ ಊರಾಗ ಬಿಡ, ಸುತ್ತಮುತ್ತ ಹಳ್ಳಿಯಾರಿಗೆ ಗೊತ್ತಾವ.
ಈಗ ಅದ ಮಮ್ಮಟ್ಗೆರ್ಯಾರು ಹಳಿಗೇರ್ಯಾರು ನಾವು ಉಗ್ಲಾಡ್ದಾರ ಹೋಗೋಕಿನ ಮೊದಲು ಅವ್ರ ಹೋಗ್ಯಾರಿ ನನ್ನ ಮಗನ.
ಅಲ್ಲಿ ನಾವು ಇದ್ದೀವಲ್ ಅಲ್ಲಿ ನಮ್ಮ ಊರವ್ರ.
ಕಿಟ್ನಪ್ಪ ನೀವು ಇದ್ರೇನಪ್ಪ ತಂದೆ ನೀವು.
ಎಲ್ಲಾರು ಅಲ್ಲೇ ಇದೀರಿ. ಇನ್ನ ನಾವು ತಾಯಿ ತಂದೆ ಅನ್ನೋರು ಇಲ್ಲೇ.
ನಿಮ್ಗೆ ಎಷ್ಟಾಗೈತೆ ಮೇಲೆ ನಿಮ್ಗೆ ಅವ್ರ ರಕ್ತ ಸಂಬಂಧಿಕರು ನಿಮ್ಗೆ ಎಷ್ಟಾಗೈತೆ ದೇವರಾಣಿ ಮಾಡಿ ಹೇಳ್ತೀನಿ, ನಮಗೆ ನಿಮ್ಕಿಂತ ಡಬಲ್ ಆಗೈತೆ, ನಿಮ್ಕಿಂತ ಡಬಲ್ ಆಗೈತೆ.
ಹುಡುಗನ ಹಂಗಿದ್ದನ್ರಿ.
ನಮಗ ಊಟ ಮುಖಕ್ಕೆ ಬಡ್ದಂಗ ಐತೆ ಅದನ್ನ ನೋಡಿ ಆ ಪರಿಸ್ಥಿತಿ.
ಯಾರಿಗೆ ಮಗ ಕೆಟ್ಟ ಆಗಲ್ಲ ಮಗ, ಎಲ್ಲಾರು ಬ್ಯಾಗದನ, ಈಟಿದ್ದರ ಬ್ಯಾಗದನ, ಇಂಥರ ಬ್ಯಾಗದನ.
ಇವ್ರ ನಮ್ಮ ಅಂಗಡಿಗೆ ಬರ್ತಿದ್ರ ಮೊದಲು, ಇಲ್ಲಿ ಎಲ್ಲಾರ ಆಸ್ಪಾಸ್ ನಮ್ಮ ಅಂಗಡಿಗೆ ಬರ್ತಿದ್ರ.
ಕುರಿ ಇದ್ದ ಮತ್ತ.
ಇವ್ರ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮಾತಾಡ್ರಿ ಹಂಗ ಹೇಳ ಹಂಗ.
ಹಂಗ ಹೇಳವ್ವ, ನೀ 3 ದಿನ ಆತು ತ್ರಾಸ್ ತೊಗೊಳಕತ್ತಿ, ಹಂಗ ಮಾಡಬೇಡ.
ಒಟ್ರು 3 ದಿನ ಆತ್ರಿ. ನಿನ್ನ ಬೆಳ್ಳ ಬ್ಯಾತನ ನಮ್ಮ ಮೈದಂತದ ನಟಕ ಹಚ್ಚಿ ಬಿಟ್ಟಾನ್ರಿ. ಬೆಳ್ಳ ಬ್ಯಾತನ
ಕೈ ಹಿಡಿದು ಹಿಂಗ್ ಎಬ್ಸಕ್ ಹೋದ ಸಾಹೇಬ್ರ, ಕೈ ಹಿಡಿದು ಎಬ್ಸಕ್ ಕಾಲಿಗೆ ಬಿದ್ದನ್ರಿ ಅವ.
ಬ್ಯಾತನ
ಹಿಂಗ್ ಕೈ ಹಿಡಿದು ಎಬ್ಸಕ್ ಹೋಗ್ತೀವ್ರಿ.
ಗದ ಗದ ನಡಗ್ತಾನ್ರಿ.
ಈ ನಮೂನಿ ಶೇಕ್ ಆಕಾವ್ ಇವ್ರ
ನಮ್ಮ ಮೈದನಗ. ನಿನ್ ಬೆಳ್ಳ ಬ್ಯಾತನ ಮಕ್ಕೊಂದಿಲ್ರಿ, ಗಂಡ ಹೆಂಡತಿ ಬ್ಯಾತನ ಮಕ್ಕೊಂದಿಲ್ರಿ. ಹಿಂಗ ಕುಂತೇವ್ ನೋಡಿ, ಮಣ್ಣ್ ನಿದ್ದಿಲ್ಲದ ಒಂದ್
ಕಳ್ಕೊಂಡು ಹೆಂಗ್ ನಿದ್ದೆ ಬರುತ್ತೆ?
ಬೆಳತನ ಬರೇ ಮಗ ಮಗ ಮಗ. ಈಗ ಬರಕತ್ತಾರ, ಇಲ್ಲೇ ಅದಾರ, ಇಲ್ಲೇ ಬಂದ್ರ. ಬಾಯ್ ಬಂದ್ರ. ನಾವು 5 ಮಂದಿ ಒಳಗ್ರಿ, 3 ಮಂದಿ ನಾವು ಗಂಡ್ಸತ್ತಾರ ರೀ, ಇಬ್ರು ಅದಾರಿ ನಮ್ಮ.
ಸಾಹೇಬ್ರ, ಸರ್ ನಮಸ್ಕಾರ ಸಾಹೇಬ್ರ. ಸರ್ ನಾ ಉಗುಲ್ವಾಟಕ್ಕೆ ಬಂದನ್ ಸಾಹೇಬ್ರ. ಉಗುಲ್ವಾಟದಾಗ ಅವ್ರು ಪಾಪ ಹುಡುಗನ ಮನ್ಯಾಗ ಅದನ್ನ ತಿರ್ಕೊಂಡು ಹುಡುಗನ ಮನ್ಯಾಗ. ಹಾಂ ಸರ್, ಒಂದು ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗುವಂಗ ಟೈಟ್ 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 ಆಗ್ಬೇಕು ಸರ್. ಪಾಪ ಅವು ಇನ್ನ ಅವ್ರು ಇಬ್ರು ಅದಾರ, ಅವ್ರು ಅಂತಂದಾಗ ಇನ್ನ ಇಬ್ರು ತೋತಿ ಓದ್ತಾರತ್ತ ಅಲ್ಲಿ ಊರಾಗ. ಅವ್ರನ್ನ ಇನ್ನೂ ಇಬ್ರು ಮರ್ಡರ್ ಮಾಡ್ತೀವಿ ಓದ್ತಾರತ್ತ. ಆಮೇಲೆ ಇನ್ನೂ ಇಬ್ರು ಅದಾರ ಅವ್ರ ಮನ್ಯಾಗ ತಗೋ, ಅವ್ರನ್ನೂ ಇಬ್ರನ್ನೂ ಮರ್ಡರ್ ಮಾಡ್ತೀವಿ ಕೇಸ್ ಅಂತ ಹೇಳ್ತಾರತ್ರಿ ಅವರು. ಆಮೇಲೆ ಅದಕ್ಕೆ ಮೊದಲ ಆ ಹುಡುಗನ ತಾಯಿಗೆ ಚಾಕು ತೋರ್ಸ್ಯಾರ. ಆಕೆ ಹೋಗಿ ಕಂಪ್ಲೇಂಟ್ ಮಾಡ್ಯಾಳ, ಪೊಲೀಸ್ ಕಂಪ್ಲೇಂಟ್ ಮಾಡ್ಯಾಳ. ಪೊಲೀಸರು ಅದನ್ನ ಬಗೆಹರಿಸಿ ಕಳ್ಸ್ಯಾರ ಸರ್. ಅವಾಗೂ ಕೂಡ ಅದಕ್ಕೆ ಅದು ಭಾಳ ಟೈಟ್ ಆಗ್ಬೇಕು ಸರ್. ದಯವಿಟ್ಟು ಸರ್, ನಮ್ಮ ಕುರಿಗಾರ ಮೇಲೆ ಇವು ಅತಿ ಅತ್ಯಾಚಾರ ಮಾಡೋದು, ಅವ್ರ ಕುರಿ ತುಡು ಮಾಡಕ್ಕೆ ಹೋದಾಗ ಅವ್ರು ಮರ್ಡರ್ ಮಾಡೋದು, ಅತ್ಯಾಚಾರ ಮಾಡೋದು ಭಾಳ ಆಗತ್ತಾವ ಸರ್ ಇವು. ಅದಕ್ಕೆ ಇದೊಂದು ಪಾಠ ಆಗ್ಬೇಕು ಸರ್ ರಾಜ್ಯದಾಗ. ಇದೊಂದು ಇವತ್ತು ಈ ವಿಷಯನೂ ಕೂಡ ಪ್ರಸ್ತಾಪ ಮಾಡಕ್ಕೆ ನಾ ವಿಶ್ವನಾಥ್ ಸಾಹೇಬ್ರಿಗೆ, ರೇವಣ್ ಸಾಹೇಬ್ರಿಗೆ ಗಮನಕ್ಕೆ ತೊಗೊಂಡಿವಿ ಸರ್ ನಿನ್ನೆ ದಿನ. ಇವತ್ತು ವಿಶ್ವನಾಥ್ ಸಾಹೇಬ್ರ ಅಸೆಂಬ್ಲಿ ನಾ ಪ್ರಸ್ತಾಪ ಮಾಡ್ಕೊಂತ ಹೇಳ್ಯಾರ. ನಾವು ಹೋಗಿ SP ಸಾಹೇಬ್ರಿಗೂ ಭೇಟಿ ಸರ್. ದಯವಿಟ್ಟು ಇದು ನಿಮ್ಮ ಕೈಯಾಗಿರುತ್ತೆ, ನೀವು ಅದನ್ನು ಚಾರ್ಜ್ ಶೀಟ್ ಹಾಕಬೇಕು. ಅದು ಇನ್ನೊಂದು ಸರಿ ಯಾರೂ ಮಾಡಿರ್ಬಾರ್ದು ಸರ್. ಹಂಗೆ ದಯವಿಟ್ಟು ಅದೊಂದು ಶಿಕ್ಷೆ ಆಗ್ಬೇಕು ಸರ್ ಹುಡುಗರು ಸರ್. ಹಾಂ sir, yes, thank you sir.
CPI sir.
ಇಬ್ರು ಗಂಡು ಮಕ್ಕಳು ರೀ?
ಹ್ಞೂ, ಇಬ್ರ ರೀ ಗಂಡ.
ನೀವು ಒಬ್ಬ, ಅವ್ನು
ಅವನ. ಏನಿಲ್ಲ.
ಸಾಹೇಬ್ರ ನಮಸ್ಕಾರ ಸಾಹೇಬ್ರ. ಸಾಹೇಬ್ರ, ಈಗ ನಿನ್ನೆ ಉಗುಳ್ವಟದ ಹೇಳಿದ್ವಲ್ಲ ಸಾಹೇಬ್ರ, ಅದ ಶರಣಪ್ಪ ಜಮನ್ ಕಟ್ಟಿ ಅಂತ ಹೇಳಿ ಸಾಹೇಬ್ರ, ಹುಡುಗ 23 ವರ್ಷ. ಅವ್ರ ಮನೆಗೆ ಬಂದೀವಿ ಸರ್. ಅವ್ರ ತಾಯಿ ಇದ್ದಾರೆ ಸರ್, ಎಲ್ಲ ಕುಡಿಯಾರ ಸರ್ ಜನ ರೀ. ಪಾಪ ಭಾಳ ಇದಾಗಿದೆ ಸರ್, ಅನ್ಯಾಯ ಆಗೈತೆ ಸರ್ ಇದು. ಅದನ್ನ ಪ್ರಸ್ತಾಪ ಮಾಡ್ಬೇಕು ಸರ್. ಅವ್ರ ತಾಯಿ ಕೈ ಕೊಟ್ಟು, ನಾ ಹುಡುಗನ ತಾಯಿ ಕೈ ಕೊಡ್ತೀನಿ ಸರ್, ದಯವಿಟ್ಟು ಮಾತಾಡಿ ಸರ್. ವಿಶ್ವನಾಥ್ ಸಾಹೇಬ್ರು.
ನಮಸ್ಕಾರ.
ನಾನು.